ಆಗತಕ್ಕಂಥ ಜೀರ್ಣೋದ್ಧಾರಾದಿ ಕ್ರಿಯಾಭಾಗ್ಯಕ್ಕೆ ಎಲ್ಲ ಥರದ ವಿಘ್ನ ಬರೆದಿದ್ದರು ಪರಿಹಾರ ದ್ವಾರ ನಿರ್ವಿಘ್ನತೆಯಿಂದ ಪರಿಸಮಾಪ್ತಿ ಮಾಡಿಕೊಟ್ಟು ನಾವು ನೆನೆಸಿದಂತಹ ರೀತಿಯಲ್ಲಿ ಎಲ್ಲರೂ ಸೇರಿಕೊಂಡು ನೂತನವಾದಂತಹ ಆರೂಢ ನಿರ್ಮಾಣ ಮಾಡಿಕೊಂಡು ನೂತನವಂತಹ ಬಿಂಬವಾದಿಯನ್ನು ತರಿಸಿ ಆ ಪ್ರತಿಷ್ಠೆ ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡುವಂತಹ ಯೋಗ ಭಾಗ್ಯ ಪ್ರಾಪ್ತಿಯಾದ ರೀತಿಯಲ್ಲಿ ಅದಕ್ಕೆ ಬರದ ಎಲ್ಲ ವಿಘ್ನ ಪರಿಹಾರ ದ್ವಾರ ನಿರ್ವಿಘ್ನ ಅನುಗ್ರಹ ಮಾಡಿಕೊಡ್ಬೇಕು. ಮಹಾಗಣಪತಿಯವರ ಮುಂದಿನ ಕೆಲಸವನ್ನು ನಿರ್ವಿಘ್ನದಿಂದ ಪರಿಸಮಾಪ್ತಿ ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ. ಅದೇ ರೀತಿಯಲ್ಲಿ ಭೂಮಿಯಲ್ಲಿ ದೋಷ ಇದ್ದರೂ ಪರಿಮಾರ್ಜನೆಗೋಸ್ಕರವಾಗಿ ಭೂವರಾಹ ಸ್ವರೂಪಿಯಾದಂತಹ ವಿಷ್ಣುದೇವರನ್ನು ಆರಾಧನೆ ಮಾಡಿಕೊಂಡು ಅವರ ಉದ್ದೇಶವಾಗಿ ಹೋಮ ಮಾಡಬೇಕು ಹೇಳಿದ ರೀತಿಯಲ್ಲಿ ಅದನ್ನು ಭೂವರಾಹ ಸ್ವಾಮಿ ಸ್ವೀಕಾರ ಮಾಡಿಕೊಂಡು ಭೂಮಿಯಲ್ಲಿ ಯಾವ ಥರದ ದೋಷ ಇದ್ದರೂ, ಕ್ಷುದ್ರ ದೋಷಗಳು ಇನ್ನಿತರ ದೋಷಗಳಿದ್ದರೂ ದೂರ ಮಾಡಿಕೊಟ್ಟು ಈ ಭೂಮಿ ಶುದ್ಧಿಯಾಗಿ ಈ ಭೂಮಿಯಲ್ಲಿ ದೇವತಾ ಸಾನ್ನಿಧ್ಯ ಬೆಳಗುವ ರೀತಿಯಲ್ಲಿ ಆ ಮುಂದಿನ ಕೆಲಸವನ್ನು ನಡೆಸಿಕೊಡಬೇಕು, ಭೂಶುದ್ಧಿಯನ್ನು ಅನುಗ್ರಹ ಮಾಡಿಕೊಡಬೇಕು ಅಂತೇಳಿ ಭೂವರಾಹ ಸ್ವರೂಪಿ ಮಹಾವಿಷ್ಣುದೇವರಲ್ಲಿ ಪ್ರಾರ್ಥನೆ. ಅದೇ ರೀತಿಯಲ್ಲಿ ಅನುಜ್ಞಾ ಕಲಶಾರಾಧನೆಯನ್ನು, ಆ ದೇವತಾ ಸಾನ್ನಿಧ್ಯವನ್ನು, ದೈವ ಸಾನ್ನಿಧ್ಯವನ್ನು ಆರಾಧನೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಕಲಶದಲ್ಲಿ ವರುಣನನ್ನು ಆರಾಧನೆ ಮಾಡಿಕೊಂಡು ವರುಣನ ಪ್ರೀತ್ಯರ್ಥವಾಗಿ ತುಪ್ಪದಾಹುತಿಯನ್ನು ಅಗ್ನಿಮುಖೇನವಾಗಿ ಅರ್ಪಣೆ ಮಾಡಿಕೊಂಡು ಅಂತಹ ಆ ಸಂಪಾದವನ್ನು ಆ ಕಲಶಕ್ಕೆ ಹಾಕಿ ಅದನ್ನು ಆ ಬಾವಿಗೆ ಹಾಕಿದಲ್ಲಿ ಆ ವರುಣನ ಅನುಗ್ರಹದಿಂದ ನಾವು ಏನು ಆ ಬಾವಿಯನ್ನು ಸಮ ಇದು ತೆಗೀತೆ ಮುಚ್ಚುತ್ತೇವ, ಅದಕ್ಕೆ ಏನಾದರೂ ದೋಷ ಅಂತ ಹೇಳ್ತಾರೆ, ಬಾವಿ ಮುಚ್ಚಿದ ದೋಷ. ಅದಕ್ಕೋಸ್ಕರವಾಗಿ ವರುಣನನ್ನು ಪೂಜೆ ಮಾಡಿಕೊಂಡು ವರುಣನನ್ನು ಆರಾಧನೆ ಮಾಡಿಕೊಂಡು ಆಮೇಲೆ ಅದರಲ್ಲಿ ಬೇಕಾದಂತಹ ಚಿನ್ನ ಇತ್ಯಾದಿ ವಸ್ತುಗಳನ್ನು ಹಾಕಿ ಆ ವರುಣನ ಕಲಶವನ್ನು ಹಾಕಿ ಅಲ್ಲಿ ಮುಚ್ಚಿದರೆ ಅದು ನಿಧಿ ಸ್ಥಾಪನೆ ಅಂತ ಒಂದು ಶಾಸ್ತ್ರ ಬರ್ತದೆ. ಆ ರೀತಿಯಲ್ಲಿ ಮಾಡಿದರೆ ಅದು ಪರಿಹಾರ ಅಂತ ವಿಚಾರ. ಆ ಪ್ರಕಾರವಾಗಿ ಅಂತಹ ವಿಧಾನವನ್ನು ನಾವು ಮಾಡಿದ್ದೇವೆ. ಈ ಪ್ರಕಾರವಾಗಿ ವರುಣದೇವರು ಸಂತೃಪ್ತರಾಗಿ ನಮಗೆ ಇನ್ನೂ ಬೇಕಾದಂತಹ ದೇವಸ್ಥಾನ ಬೇಕಾದಂತಹ ಆ ಜಲ ಸಮೃದ್ಧಿಯನ್ನು ಬೇಕಾದಂತಹ ದಿಕ್ಕಿನಲ್ಲಿ ನಮಗೆ ತೋರಿಸಿಕೊಟ್ಟು ವರುಣನನ್ನು ಅನುಗ್ರಹ ಮಾಡಿಕೊಡಬೇಕು. ಹಾಗೆ ಬಾವಿಯನ್ನು ಮುಚ್ಚಲಿಕ್ಕೆ ಯಾವ ಥರದ ದೋಷ ಬರದ ರೀತಿಯಲ್ಲಿ ನಮಗೆ ರಕ್ಷಣೆಯನ್ನು ಅನುಗ್ರಹವನ್ನು ಕೊಡಬೇಕು ಅಂತ ಪ್ರಾರ್ಥನೆ. ಈ ಪ್ರಕಾರ ಮಾಡಿದಂತಹ ಕ್ರಿಯಾಭಾಗದ ವ್ಯತ್ಯಾಸಗಳು ಕ್ಷಮಾ ಪಡೆಕೊಟ್ಟು ಮುಂದೆ ಆಗತಕ್ಕಂಥ ಎಲ್ಲ ಕಾರ್ಯಭಾಗವನ್ನು ಗಣಪದೇವರು, ವರಾಹಸ್ವಾಮಿ, ವರುಣದೇವರು ಹಾಗೆ ನಮ್ಮ ಆರಾಧ್ಯ ದೇವರು ದೈವಗಳು ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದರು. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಆರಾದೇವತಾಭ್ಯೋ ನಮಃ. ಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲ ಹೇಳಿ. ಅಗ್ನಯೇ ನಮಃ.
ಅಗ್ನಯೇ ನಮಃ.
ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾಂ.
ಶ್ರದ್ಧಾಂ.
ಮೇಧಾಂ.
ಮೇಧಾಂ.
ಯಶಃ.
ಯಶಃ.
ಪ್ರಜ್ಞಾಂ.
ಪ್ರಜ್ಞಾಂ.
ವಿದ್ಯಾಂ.
ವಿದ್ಯಾಂ.
ಬುದ್ಧಿಂ.
ಬುದ್ಧಿಂ.
ಶ್ರಿಯಂ.
ಶ್ರಿಯಂ.
ಬಲಂ.
ಬಲಂ.
ಆಯುಷ್ಯಂ.
ಆಯುಷ್ಯಂ.
ತೇಜಃ.
ತೇಜಃ.
ಆರೋಗ್ಯಂ.
ಆರೋಗ್ಯಂ.
ದೇಹಿ ಮೇ.
ದೇಹಿ ಮೇ.
ಹವ್ಯವಾಹನ.
ಹವ್ಯವಾಹನ.
ದೇಹಿ ಮೇ.
ದೇಹಿ ಮೇ.
ಗಣನಾಯಕ.
ಗಣನಾಯಕ.
ದೇವತಾಭ್ಯೋ ನಮಃ. ಹಾಕಿಬಿಡಿ. ಪ್ರಾರ್ಥನಾಂ ಸಮರ್ಪಯಾಮಿ. ಸುಪ್ರಸನ್ನ ವರದೋ ಭವಾನ್. ನಮೋ.
ಆರಾಧನೆ ಮಾಡಿಕೊಂಡಂತಹ ಒಂದು ಸ್ಥಳ. ಆ ಪ್ರಕಾರವಾಗಿ ಆದಿತ್ಯ, ಅಂಬಿಕಾ, ವಿಷ್ಣು, ಗಣನಾಥ, ಮಹೇಶ್ವರ ಅನ್ನುವಂತಹ ಆ ಪಂಚ ಆ ದೇವತಾರಾಧನೆಯ ಕ್ರಮದಲ್ಲಿ ಈ ಒಂದು ಆರೂಢದಲ್ಲಿ ಆರಾಧನೆ ಇತ್ತು ಎನ್ನುವಂಥ ವಿಚಾರ ಬಂತು. ದುರ್ಗೆಯ ಬಿಂಬ ನಮಗೆ ಇವತ್ತು ದಿವಸಕ್ಕೆ ಅದು ಜಲಸಮಾಧಿ ಏನಾಗಿದೆ ಗೊತ್ತಿಲ್ಲ. ಆ ಪ್ರಕಾರವಾಗಿ ಅಲ್ಲೆಲ್ಲ ಉಪಾಧಿಗಳು ನಮಗೆ ಇಲ್ಲಿ ಪ್ರಾಪ್ತಿಯಾಗಿದೆ. ಆದರೆ ಸಾನ್ನಿಧ್ಯಗಳು ಇರ್ತದೆ. ದೇವತಾ ನಮಗೆ ಆರಾಧ್ಯ ಸ್ವರೂಪಗಳು ಇಲ್ಲದಿದ್ದರೂ ದೇವತಾ ಸಾನ್ನಿಧ್ಯದಲ್ಲಿ ಇರ್ತದೆ. ಆ ಪ್ರಕಾರವಾಗಿ ಅಂತಹ ದೇವತಾ ಸಾನ್ನಿಧ್ಯವನ್ನು ಕಲಶದಲ್ಲಿ ಆವಾಹನೆ ಮಾಡಿಕೊಂಡು ಆ ಬಾಲಾಲಯದಲ್ಲಿ ಸ್ವರ್ಣದ ಪದ್ಮ ಅದರಲ್ಲಿ ಆವಾಹನೆ ಮಾಡಿಕೊಂಡು ಆ ದೇವತಾ ಚೈತನ್ಯವನ್ನು ಆವಾಹನೆ ಮಾಡಿಕೊಂಡು ಬಾಲಾಲಯ ಪ್ರತಿಷ್ಠೆ ಮಾಡ್ತಾ ಇದ್ದೇವೆ. ಆ ಪ್ರಕಾರಕ್ಕೆ ಈ ಸ್ಥಳದಲ್ಲಿ ಮುಂದಿನ ಕಾರ್ಯಭಾಗವನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ಧರ್ಮ ದೈವಗಳ ಉದ್ದೇಶವಾಗಿ ಹಾಗೆ ಆ ಬಿಂಬೋಪಾದಿಯನ್ನು ಬಾಲಾಲಯ ಪ್ರತಿಷ್ಠೆ ಮಾಡ್ತೇವೆ. ಆ ಪ್ರಕಾರವಾಗಿ ದೇವತಾ ಸಾನ್ನಿಧ್ಯ ಹಾಗೆ ದೈವ ಸಾನ್ನಿಧ್ಯದಲ್ಲಿ ಎಲ್ಲರೂ ಸೇರಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವುದು. ಇಲ್ಲಿ ಏನೋ ಸಾನ್ನಿಧ್ಯ ಇದ್ದರು ಈ ಸಾನ್ನಿಧ್ಯವನ್ನು ಬಿಟ್ಟು ನಾವು ಆರಾಧನೆ ಮಾಡತಕ್ಕಂತಹ ಬಾಲಾಲಯದಲ್ಲಿ ಅವರ ಸಾನ್ನಿಧ್ಯವ ಅಲ್ಲಿ ಸನ್ನಿಹಿತರಾಗಿ ಇದ್ದುಕೊಂಡು ಹಾಗೆ ದೈವಗಳು ಹಾಗೆ ವಿಶೇಷವಾಗಿ ಈ ಸಾನ್ನಿಧ್ಯವನ್ನು ಈ ಸ್ಥಳದಲ್ಲಿ ಸಾನ್ನಿಧ್ಯವನ್ನು ಬಿಟ್ಟು ಅದೇ ರೀತಿಯಲ್ಲಿ ಆ ಬಾಲಾಲಯದಲ್ಲಿ ಸನ್ನಿಹಿತರಾಗಿದ್ದುಕೊಂಡು ಮುಂದೆ ನಾವು ಮಾಡತಕ್ಕಂಥ ಎಲ್ಲ ಕ್ರಿಯಾಭಾಗಕ್ಕೆ ಆ ದೇವತಾ ಹಾಗೆ ದೈವಾನುಗ್ರಹದಿಂದ ಯಾವ ಥರದ ಅಡೆತಡೆ ಬರದ ರೀತಿಯಲ್ಲಿ ಯಾವ ರೀತಿಯಲ್ಲಿ ಆಗಬೇಕು ಆ ರೀತಿಯಲ್ಲಿ ಆ ಪ್ರೇರೇಪಣೆ ಕೊಟ್ಟು ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಮಾಡಿರ್ತಕ್ಕಂತಹ ಯಜಮಾನ ವರ್ಗ, ಮಾಡತಕ್ಕಂತಹ ಎಲ್ಲ ಕಾರ್ಮಿಕ ವರ್ಗಕ್ಕೂ ಜನಪದಕ್ಕೂ ಯಾವ ಥರದ ತೊಂದರೆ ಬರದ ರೀತಿಯಲ್ಲಿ ಮುಂದಿನ ಕೆಲಸವನ್ನು ದೇವತಾ ಹಾಗೆ ದೈವಗಳೆಲ್ಲ ಅನುಗ್ರಹ ಮಾಡಿ ನಡೆಸಿಕೊಡಬೇಕು. ಸಂಪೂರ್ಣವಾಗಿ ಈ ಜಾಗೆಯನ್ನು ಬಿಟ್ಟು ಬಾಲಾಲಯ ಸೇರಿಕೊಳ್ಬೇಕು ಅಂತೇಳಿ ಆ ಪಂಚ ದೇವತಾ ಸಾನ್ನಿಧ್ಯದಲ್ಲಿ ಅದೇ ರೀತಿಯಲ್ಲಿ ಆ ಉಳ್ಳಾಕುಲು ಹಾಗೆ ಆ ಪುರುಷಾದಿ ಎಲ್ಲ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿದರು. ಓಂ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯಭ್ಯತ್ರಾಯಣೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಆರಾಧ್ಯ ಪಂಚದೇವತಾಭ್ಯೋ ನಮಃ, ಧರ್ಮದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಮಸ್ಕಾರ ಮಾಡಿ. ನಮೋ ದೇವಿ ಮಹಾದೇವಿ ಶಿವಾಯ ನಮಃ. ನಮಃ ಪ್ರವೇಶೇ ಭದ್ರಾಯ ಮತಾ ಸದಾ. ಆದಿತ್ಯಾಂಬಿಕಾ ವಿಷ್ಣುಗಣಾ ಸೋಮೇಶ್ವರಾದಿ ದೇವತಾ.
ಎಲ್ಲ ದೈವ ಸಾನ್ನಿಧ್ಯಗಳಿಗೆ ಇವತ್ತು ಬಾಲಾಲಯ ಪ್ರತಿಷ್ಠೆ ಪ್ರಾರಂಭ ಆಗಿದೆ. ಇವತ್ತು ದೈವಗಳಿಗೆ ಚೈತನ್ಯ ಬಂದಿದೆ ಇವತ್ತಿನಿಂದ. ಕಳೆದ ಒಂದು ವರ್ಷಗಳ ಹಿಂದಿನಿಂದ ನಾವು ಇಲ್ಲಿ ದೇವಸ್ಥಾನ ಮಾಡಬೇಕು ಅಂತೇಳಿ ಶ್ರಮದಾನ ಮಾಡಿ, ಅಷ್ಟಮಂಗಲ ಪ್ರಶ್ನೆ ಮಾಡಿ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಒಂದು ಹಂತದಲ್ಲಿ ಇವತ್ತಿನಿಂದ ನಾವು ಸಂಕಲ್ಪ ಮಾಡಬೇಕಾದಂಥ ದಿನಕ್ಕೆ ನಾವು ಬಂದು ನಿಂತಿದ್ದೇವೆ. ಈಗಾಗಲೇ ಇವತ್ತು ಬಾಲಾಲಯದ ಒಳಗೆ ದೇವರಿಗೆ ಇವತ್ತಿನಿಂದ ಚೈತನ್ಯ ಸಿಕ್ಕಿದೆ. ಪ್ರತಿ ಶುಕ್ರವಾರ ದಿವಸ ದೇವರಿಗೆ ಪೂಜೆ ಆಗ್ತದೆ ಮತ್ತು ದೈವಗಳಿಗೂ ಪೂಜೆ ಆಗ್ತದೆ. ದೈವ ಸಂಕಲ್ಪದಂತೆ 3 ವರ್ಷಗಳ ಒಳಗೆ ನಾವು ಅದನ್ನು ಪ್ರತಿಷ್ಠೆ ಮಾಡಿ ಆರಾಧನೆ ಮಾಡುವ ಕೆಲಸಕ್ಕೆ ನಾವು ಹೊರಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಒಟ್ಟಿಗೆ ಇವತ್ತು ಸೇರಿದ್ದೇವೆ. ಸುಮಾರು ಪ್ರಶ್ನೆಯ ಸಂದರ್ಭದಲ್ಲಿ ನಾವು ಸುಮಾರು 500 ಮನೆಗಳ ಸಂಪರ್ಕ ಮಾಡಿದೆವು. ಸುಮಾರು 30 ಜನಗಳು ಅಲ್ಲಲ್ಲಿ ಬೈಲುವಾರು ಸಂಪರ್ಕ ಸಂಗ್ರಹಕರು ಅಂತ ತೀರ್ಮಾನ ಮಾಡಿದೆವು. ಒಟ್ಟು ಒಂದು ರೀತಿಯ ಇಡೀ ಜನರ ಸಹಕಾರದೊಂದಿಗೆ ಸುಮಾರು ಹತ್ರ ಹತ್ರ ಒಂದು 8 ಲಕ್ಷ ರೂಪಾಯಿ ಹತ್ರ ಅಷ್ಟಮಂಗಲ ಪ್ರಶ್ನೆಯಿಂದ ಇಲ್ಲಿಯವರೆಗೆ, ಇವತ್ತಿಂದ ಖರ್ಚು ಬಿಟ್ಟು ಇಲ್ಲಿಯವರೆಗಿನ ಬಾಲಾಲಯದಿಂದ ಬಿಟ್ಟು ಅಲ್ಲಿಯವರೆಗೆ ಒಂದು 8 ಲಕ್ಷದ ಹತ್ತು ರೂಪಾಯಿ ಖರ್ಚಾಗಿದೆ. ಮತ್ತು ಮೊನ್ನೆ ತಾನೇ ಚಳ್ಳ ಕುಟುಂಬಸ್ಥರು ಅವರ ಭೂಮಿಯನ್ನು ಪಾಲು ಮಾಡುವ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ನಾವು 1 ಎಕರೆ ಜಾಗ ಏನು ಸುಮಾರು 97 ಸೆನ್ಸ್ ಜಾಗ, ಈ ದೇವಸ್ಥಾನ ಇರುವಂಥ ಜಾಗ, ಅಲ್ಲಿಯವರೆಗಿರುವಂಥ ಜಾಗವನ್ನು ನಾವು ದೇವಸ್ಥಾನದ ಹೆಸರಲ್ಲಿ ಚಂದ್ರಣ್ಣನ ಅಧ್ಯಕ್ಷತೆಯಲ್ಲಿ ಸುಮಾರು 15 ಜನ ಅಷ್ಟಮಂಗಲದ ಪ್ರಶ್ನೆಯ ಸಂದರ್ಭದಲ್ಲಿ ಆ ದಿವಸ ಒಂದು ಚೀಟು ಕೊಡಬೇಕು ಅಂತ ಕೇಳಿದರು. ಆಗ ಅಲ್ಲಿ ತುರ್ತಿನಲ್ಲಿ ಅಲ್ಲಿದ್ದ ಸೇರಿದವರು ಒಟ್ಟು ಸೇರಿ ಒಂದು ತಂಡವನ್ನು ರಚನೆ ಮಾಡಿ 15 ಜನರ ಟ್ರಸ್ಟ್ ಮಾಡಿ, ಆ ಟ್ರಸ್ಟಿಗೆ ಮೊನ್ನೆ 24ನೇ ತಾರೀಕಿಗೆ ಮೊನ್ನೆ ಅದು ಇವತ್ತು ಜಾಗ ದೇವಸ್ಥಾನದ ಆಡಳಿತ ಮಂಡಳಿಯ ಹೆಸರಿಗೆ, ಟ್ರಸ್ಟಿನ ಹೆಸರಿಗೆ ಬಂದಿದೆ. ನಮ್ಮ ಯೋಚನೆಯು ಇದ್ದದ್ದು ಏನು ಅಂತ ಹೇಳಿದರೆ, ಬಾಲಾಲಯ ಪ್ರತಿಷ್ಠೆ ಆಗುವಾಗ ದೇವಸ್ಥಾನದ ಜಾಗದಲ್ಲಿ ಟ್ರಸ್ಟ್ ಜಾಗವೂ ನಮ್ಮ ಹೆಸರಿಗೆ ಬರಬೇಕು ಅಂತ ಅವರು ಬಹಳ ತುಂಬು ಹೃದಯದಿಂದ ಎಲ್ಲರೂ ಒಪ್ಪಿ ಸುಬ್ರಹ್ಮಣ್ಯ ಭಟ್ರು ಮತ್ತು ಜಯಣ್ಣ ಬಂದು ಅದನ್ನು ಬರೆದು ಕೊಟ್ಟು ಇವತ್ತು ದೇವಸ್ಥಾನದ ಹೆಸರಲ್ಲಿ ಆಗಿದೆ. ಇನ್ನೆಲ್ಲ ದಾಖಲೆಗಳು ಆಗಬೇಕಾಗಿದೆ. ಈಗಾಗಲೇ ಶಿಲ್ಪಿಗಳ ಹತ್ರ ಹೋಗಿ ಶಿಲ್ಪಿಗಳು ಬಂದು ದೇವಸ್ಥಾನದ ಮತ್ತು ಉಳ್ಳಾಕ್ಲ ಚಾವಡಿ, ಅಲ್ಲಿ ಪಕ್ಕದಲ್ಲಿ ಕಾಣುವಂಥ ರಕ್ತೇಶ್ವರಿ ಗುಡಿ, ಇದನ್ನು ಎಲ್ಲದ ಒಂದು ನಕ್ಷೆಯನ್ನು ಎಲ್ಲ ಮಾಡಿಕೊಟ್ಟಿದ್ದಾರೆ. ಮೊದಲು ಉಳ್ಳಾಕ್ಲ ಚಾವಡಿ ಎಲ್ಲಿತ್ತು ಅಲ್ಲಿ ಚಾವಡಿ ಆಗಿದೆ. ದೇವರಿಗೆ ನಿಜವಾದ ಶಕ್ತಿ ಇದೆ ಅಂತ ಹೇಳೋದಕ್ಕೆ ಶಿಲ್ಪಿಗಳೇನು ನೋಡಿರಲಿಲ್ಲ, ಅಳತೆಯನ್ನೇ ಮಾಡಿರಲಿಲ್ಲ. ಅವ್ರು ಬಂದಾಗ ಅಷ್ಟಮಂಗಲದ ಪ್ರಶ್ನೆ ಸಂದರ್ಭದಲ್ಲಿ ಬಂದಾಗ ಒಂದು ನಕ್ಷೆ ಮಾಡಿಕೊಟ್ಟು ಹೋಗಿದ್ರು. ಅವರು ಮನೆಯಲ್ಲಿ ಕೂತು 1 ವರ್ಷಗಳ ನಂತರ, ಅವರಿಗೆ ಆಗ 1 ವರ್ಷ ನಂತರ ನಾವು ಮೊನ್ನೆ ಹೋಗಿ ಆ ಇದನ್ನು ನಕ್ಷೆಯನ್ನು ತರಲಿಕ್ಕೆ ಹೋದಾಗ ಬಂದು ಇಲ್ಲಿ ಅಳತೆ ಮಾಡಿ ಮೊನ್ನೆ ಬಂದು ಅವರು ಕುಟ್ಟಿ ಹಾಕಿದರು. ಹಾಕುವಾಗ ಯಾರು ಪೂರ್ವ ಕಾಲದಲ್ಲಿ ಆ ಚಾವಡಿ ಮಾಡಿದ್ರು ಆ ಚಾವಡಿಯ ಆಯಕ್ಕೆ ಇದೇ ಆಯ ಆಗಿದೆ ಈಗ. ಯಾಕಂದ್ರೆ ಹಿಂದೆ ಇದ್ದದ್ದೇ ಆಯದಲ್ಲಿ ಈಗ ಆಗಿದೆ. 2 ಫೀಟು ಉದ್ದ ಜಾಸ್ತಿ ಇದ್ದದ್ದು 2 ಫೀಟ್ ಅಗಲ ಜಾಸ್ತಿ ಆಗಿದೆ. ಅದೇ ಅಗಲ ಅದು ಉದ್ದಾಗಿ ಅದೇ ಆಯದಲ್ಲಿ ಚಾವಡಿ ಇದೆ. ಅಂದರೆ ದೈವಕ್ಕೆ ನನಗೇನು ಬೇಕು ಅಂತ ಹೇಳುವುದನ್ನು ಅದು ಮಾಡಿಕೊಂಡಿದೆ. ಅದೇ ರೀತಿ ದೇವಸ್ಥಾನವೂ ಸಹ ಇಲ್ಲಿ ಇರುವಂಥದ್ದು ಸಹ ಅದೇ ಇಲ್ಲಿ ಬರ್ತದೆ. ದೇವಸ್ಥಾನ ಈಚೆ ಪಕ್ಕದಲ್ಲಿ ಬಲಭಾಗದಲ್ಲಿ ಬರ್ತದೆ, ಅಲ್ಲಿ ರಕ್ತೇಶ್ವರಿ ಗುಡಿ ಬರ್ತದೆ. ಒಂದು ರೀತಿಯ ವಿಸ್ತೃತವಾದಂಥ ಇದು ಎಲ್ಲವೂ ಆಗ್ತದೆ. ಆ ಕಾರ್ಯಕ್ಕೆ ಇವತ್ತು ಬಾಲಾಲಯ ಪ್ರತಿಷ್ಠೆಯಾಗಿದೆ. ದೇವರಿಗೆ ಶಕ್ತಿ ಬಂದಿದೆ. ಇವತ್ತಿನಿಂದ ನಾವೆಲ್ಲ ಇವತ್ತು ಒಂದು ಸಂಕಲ್ಪ ಮಾಡಬೇಕಾಗಿದೆ. ಮುಂದಿನ 3 ವರ್ಷಗಳ ಒಳಗೆ, 3 ವರ್ಷ ಅಂತಂದರೆ 2 ವರ್ಷವನ್ನು ಒಂದು ಗುರಿ ಇಟ್ಟುಕೊಂಡು ಇನ್ನೇನು ನಾವು ಒಟ್ಟು ಖರ್ಚು ವೆಚ್ಚಗಳನ್ನು ಇದು ಮಾಡಿ ಈ ಊರಿಗೆ ಸಂಬಂಧ ಈಗ ನಾವು ಭಾಳ ಇದನ್ನು ಹೊರಗಿನವರನ್ನು ಯೋಚನೆ ಮಾಡಲಿಲ್ಲ. ದೇವಚಳ್ಳ ಗ್ರಾಮದ 1 ಮತ್ತು 2ನೇ ವಾರ್ಡಿನ ಸುಮಾರು 500 ಮನೆಗಳನ್ನು ಸಂಪರ್ಕ ಮಾಡಿದ್ದೇವೆ. 500 ಮನೆ ಅಂದರೆ ಅಲ್ಲಿ ಅಚ್ಚರಪಾಡಿಯ ಇದರ ಹತ್ತಿರದವರೆಗೆ ಸಂಪರ್ಕ ಮಾಡಿದ್ದೇವೆ. ಆದಷ್ಟು ದೇವಸ್ಥಾನವನ್ನು ನಾವೇ ಮಾಡಬೇಕು ಅಂತ ಹೇಳುವಂಥ ಒಂದು ಯೋಚನೆಯನ್ನು ಮಾಡಿದ್ದೇವೆ. ಯಾಕಂದರೆ ಎಲ್ಲ ಊರಿನಲ್ಲಿ ದೇವಸ್ಥಾನ, ಈಗ ಮರ್ಕಂಜದವರಲ್ಲಿ ಸುಮಾರು 5 ದೇವಸ್ಥಾನ ಕಟ್ಟಿದ್ರು. ಕಟ್ಟಿದ ಮೇಲೆ ಪುನಃ ಒಂದು ದೇವಸ್ಥಾನ ಮುರಿದು ಪುನಃ ಕಟ್ತಾ ಇದ್ದಾರೆ. ಮರ್ಕಂಜದಲ್ಲಿ ಹಣವೇ ಇಲ್ಲ ಪಾಪ, ಅಲ್ಲಿಯ ಜನರಿಗೆ ಊಟ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಎಲ್ಲ ಹಳದಿ ರೋಗದಲ್ಲಿ ತೋಟ ಎಲ್ಲ ಹೋಗಿದೆ. ಆ ರೀತಿಯಲ್ಲಿ 5 ದೇವಸ್ಥಾನ ಕಟ್ಟಿ ಪುನಃ ಅದನ್ನು ಪುನಃ ಅದು ದೇವಸ್ಥಾನ ಸರಿ ಇಲ್ಲ ಅಂತ ಹೇಳಿ ಬರುದು, ಮತ್ತೊಂದು ದೇವಸ್ಥಾನ ಈಗ ಕಟ್ತಾ ಇದ್ರೆ ಅರ್ಧ ಮಟ್ಟಕ್ಕೆ ಎತ್ತಿದೆ. ನಮಗೆ ದೇವರ ದಯದಿಂದ ನಮಗೆ ಇಷ್ಟರವರೆಗೆ ದೇವಸ್ಥಾನ ಕಟ್ಟಲಿಕ್ಕೆ ಸಿಗಲಿಲ್ಲ. ಒಳಲಂಬೆ ದೇವಸ್ಥಾನಕ್ಕೆ ನಾವು ಇನ್ನೊಂದಿಷ್ಟು ಸಂಗ್ರಹದಲ್ಲಿ ಸಹ ಕೊಟ್ಟಿದ್ದೇವೆ. ಅದು 3 ಗ್ರಾಮಕ್ಕೆ ಸೇರಿ ಮಾಡಿದ್ದೇವೆ. ಹಾಗೆ 2 ವಾರ್ಡಿನವರು ನಾವು ಇವತ್ತಿಂದ ಸಂಕಲ್ಪ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಒಟ್ಟು ಬಜೆಟ್ ಮಾಡಿ ಅವನವನ ಆರ್ಥಿಕತೆಗೆ ಹೊಂದುವಂತೆ, ಪಾಪದವನಿಗೆ ಪಾಪದದು, ಶ್ರೀಮಂತನಿಗೆ ಶ್ರೀಮಂತ, ಅವರ ಆರ್ಥಿಕತೆಗೆ ಹೊಂದಿಗಾಗಿ ಸ್ವಲ್ಪ ಎಲ್ಲ ಕಮಿಟಿಯವರು ಮತ್ತು ಮುಂದೆ ಜೀರ್ಣೋದ್ಧಾರ ಸಮಿತಿ, ಬೇರೆ ಬೇರೆ ಸಮಿತಿ ಮಾಡಿ ಚರ್ಚೆ ಮಾಡಿ ಹೇಗೆ ಮಾಡಬೇಕು. ಹಿಂದೊಮ್ಮೆ ನಾವೆಲ್ಲ ಮನೆಗಳಲ್ಲಿ ಸಂಪರ್ಕ ಮಾಡುವ ರೀತಿಯಲ್ಲಿ ಮತ್ತೆ ಸೇರಲಿಕ್ಕಿದೆ. ಇವತ್ತಿನಿಂದ ನಾವು ಯೋಚನೆ ಮಾಡಿ ನಾವು ಹಣವನ್ನು ಉಳಿತಾಯ ಮಾಡಬೇಕಾಗಿದೆ. ನಮ್ಮ ಖರ್ಚಿನಲ್ಲಿ ಇವತ್ತಿನಿಂದ ನಾವು ಹಣ ಉಳಿತಾಯ ಮಾಡಬೇಕಾಗಿದೆ. ಯಾಕೆಂದರೆ ಮುಂದಿನ ಇಷ್ಟು ಸಮಯ, ಇಷ್ಟರವರೆಗೆ ನಮಗೆ ಅವಧಿ ಇರಲಿಲ್ಲ, ಇವತ್ತಿಂದ ಅವಧಿ ಪ್ರಾರಂಭ ಆಗಿದೆ. ಇವತ್ತಿನಿಂದ ನಾವು ಒಂದು ಭಾಗ ನಮ್ಮ ದೇವರಿಗೆ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡಿ ನಾವು ಇಟ್ಕೊಂಡು ಒಂದು ರೀತಿಯ ಸಂಗ್ರಹಕ್ಕೆ ಏನು ಮಾಡಬೇಕು ಅಂತೇಳಿ ಇನ್ನೊಂದು ಸಭೆ ಸೆರೆದು ಇಡೀ ಊರಿನವರನ್ನು ಕರೆದು ಒಟ್ಟು ಒಂದು ಮಾಡಿ ಜೀರ್ಣೋದ್ಧಾರ ಸಮಿತಿ ಎಲ್ಲವನ್ನು ಮಾಡಲಿಕ್ಕಿದೆ. ಸುಮಾರು ಬಜೆಟ್ ಆಗಬೇಕಾಗಿದೆ. ಏನೇನೆಲ್ಲ ಮಾಡಬೇಕು, ಅದಕ್ಕೆ ಶಿಲ್ಪಿಗಳನ್ನು ಕರಿಬೇಕು, ಕಲ್ಲು ಕಟ್ಟೋರನ್ನು ಕರಿಬೇಕು, ಅವರನ್ನೆಲ್ಲ ತಂದು ಒಟ್ಟು ಆರ್ಥಿಕ ಎಷ್ಟು ಖರ್ಚಾಗ್ತದೆ ಅಂತೇಳಿ ತೀರ್ಮಾನ ಮಾಡಿದ ಮೇಲೆ ಕೂಡಲೇ ಸಭೆಯನ್ನು ಮಾಡಿ ಮುಂದೆ ಆ ಕಾರ್ಯಕ್ಕೆ ತೊಡಗ್ತೇವೆ. ನಾವು ಇವತ್ತು ಸಂಕಲ್ಪ ಮಾಡಬೇಕು. ದೇವರಿಗೆ ಇವತ್ತು ಪೂಜೆ ಮಾಡಿದ್ದಾರೆ, ಒಳಗೆ ಕೂರಿಸಿದ್ದಾರೆ. ಇಷ್ಟರವರೆಗೆ ದೇವರು ಎಲ್ಲೋ ಇದ್ದರು, ಇವತ್ತಿನಿಂದ ದೇವರು ಒಳಗೆ ಕೂತಿದ್ದಾರೆ. ಮುಂದೆ ಈ 3 ವರ್ಷಗಳ ಒಳಗೆ ದೇವರು ದೇವಸ್ಥಾನದೊಳಗೆ ಕೂತ್ಕೊಳ್ಬೇಕು. ಈಗ ಕೂತದ್ದಲ್ಲದೆ ದೇವರಿಗೆ ಒಂದು ಹೊಸ ವಿಗ್ರಹ ಆಗಲಿಕ್ಕಿದೆ. ದೇವಿಯದ್ದು ದುರ್ಗಾ ಪರಮೇಶ್ವರಿ ವಿಗ್ರಹ ಇದರಲ್ಲಿ ಇಲ್ಲ, ಅದು ಆಗಬೇಕಾಗಿದೆ. ಅದಕ್ಕೂ ಎಲ್ಲ ಮನೆಯವರು ನನ್ನಿಂದಾದ ಚಿನ್ನ ಅಥವಾ ಬೆಳ್ಳಿ ಆ ವಿಗ್ರಹ ಹೊಯ್ಯುವಾಗ, ಇದು ವಿಗ್ರಹ ಮಾಡುವಾಗ ಮುಂದೆ ಹೇಳ್ತೇವೆ, ಎಲ್ಲ ಇಲ್ಲಿ ಬಂದವರಿಗೆ ಹೇಳ್ತಾ ಇರೋದು, ವಿಗ್ರಹವನ್ನು ಹೊಯ್ಯುವಾಗ ನಮಗೆ ಎಷ್ಟಾಗ್ತದೆ ಅಷ್ಟು, ಅದರಲ್ಲಿ ಇಷ್ಟೇ ಕೊಡಬೇಕು ಅಂತ ಏನಿಲ್ಲ, ಎಷ್ಟು ಭಕ್ತಿಯಿಂದ ಆಗ್ತದೆ ಆ ದೇವಿಯಲ್ಲಿ ನಮ್ಮದು ಇದೆ ಅಂತ ಹೇಳುವಂಥ ರೀತಿಯಲ್ಲಿ ಅದಕ್ಕೆ ಕಾಣಿಕೆಗಳನ್ನು ಕೊಡಬೇಕು. ಅದಕ್ಕೆ ಏನು ವ್ಯವಸ್ಥೆಗಳನ್ನು ಹೇಗೆ ಮಾಡಬೇಕು ಅದನ್ನು ಮತ್ತೆ ತಿಳಿಸ್ತೇವೆ ನಾವು. ಆ ರೀತಿಯ ವಿಗ್ರಹ ಒಳಗೆ ಇರ್ತದೆ. ಒಂದು ರೀತಿ ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಆಗ್ತಾ ಇದೆ. ಬಹಳ ವರ್ಷಗಳಿಂದ ಎಲ್ಲರ ಮನಸ್ಸಿನಲ್ಲಿ ಚಳ್ಳದಲ್ಲಿ ಒಂದು ದೇವಸ್ಥಾನ ಇರಬೇಕು ಅಂತ ಹೇಳುವಂಥ ಅಪೇಕ್ಷೆ ಇತ್ತು. ಅಪೇಕ್ಷೆಗೆ ಸರಿಯಾಗಿ ದೇವರು ಸಹ ಇವತ್ತು ಬಾಲಾದೊಳಗೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವೆಲ್ಲ ಅಣಿಯಾಗುವ ಅಂತ ಹೇಳುವಂಥ ರೀತಿಯಲ್ಲಿ ಹೇಳ್ತಾ, ದೇವರ ಕೃಪೆಗೆ ನಾವೆಲ್ಲ ಪಾತ್ರರಾಗಿ ಆ ದೇವಿಗೆ ಬೇಗ ಸಾನ್ನಿಧ್ಯ ಆಗಲಿ ಅಂತ ಹೇಳುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಶ್ನೆ ಚಿಂತನೆಯಲ್ಲಿ ನಮಗೆ 800 ವರ್ಷಗಳ ಹಿಂದೆ ಇಲ್ಲಿ ತ್ರಿಪುರ ಸುಂದರಿ ದೇವಿ ಅಂತ ಹೇಳುವಂತಹ ಒಂದು ದೇವರು, ದೇವಿ ಶಕ್ತಿ ಇಲ್ಲಿ ವಾಸವಾಗಿತ್ತು ಮತ್ತು ಅದರ ಆರಾಧಕರು ಇಲ್ಲಿ ಇದ್ದರು ಅಂತೇಳಿ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂತು. ಅದರಿಂದ ಮೊದಲು ನಾವು ಯೋಚನೆ ಮಾಡಿರುವಂಥದ್ದು ಇಲ್ಲಿ ದುರ್ಗಾಪರಮೇಶ್ವರಿ ದೇವಿ ಇಲ್ಲಿಯ ಒಂದು ದೇವಿ ಅಂತ ಹೇಳಿ ನಾವು ಯೋಚನೆ ಮಾಡಿದ್ದು. ಆದರೆ ನಂತರ ಬಂದವರು ಸುಮಾರು 400 ವರ್ಷಗಳ ಹಿಂದೆ ಬಂದವರು ದುರ್ಗಾಪರಮೇಶ್ವರಿ ದೇವಿಯನ್ನು ಇಲ್ಲಿ ಆರಾಧನೆ ಮಾಡ್ತಾ ಬಂದರು. ಆದರೆ ತ್ರಿಪುರ ಸುಂದರಿ ದೇವಿಗೆ ಮಾಡಿದಂಥ ಏನು ಹಿಂದಿನ ಸೇವೆ ಅದನ್ನು ಮುಂದುವರಿಯಲಿಲ್ಲ. ಹೀಗಾಗಿ ನಂತರ ಈ ಒಂದು ದೇವಸ್ಥಾನದ ಸಾನ್ನಿಧ್ಯ ಕ್ಷೀಣಿಸ್ತಾ ಹೋಯಿತು. ಮತ್ತು ಇಲ್ಲಿ ಬೇರೆ ಬೇರೆಯವರು ಈ ಜಾಗಕ್ಕೆ ಹಕ್ಕು ಸಂಬಂಧವಾದಂಥ ವ್ಯಾಜ್ಯಗಳು ಪ್ರಾರಂಭ ಆಯಿತು. ಹೀಗಾಗಿ ಇದು ಅಡವಾಯಿತು, ಆರ್ವಾರಾಯಿತು. ಆಮೇಲೆ ಇಲ್ಲಿ ಬೇರೆ ಬೇರೆ ಬ್ರಾಹ್ಮಣ ಕುಟುಂಬಗಳು ಬಂದು ಇಲ್ಲೊಂದು ದೇವಸ್ಥಾನ ಇತ್ತು ಅಂತ ಹೇಳುವ ಹಿನ್ನೆಲೆಯಲ್ಲಿ ಪೂಜಾ ವಿಧಿಗಳನ್ನು ಅವರು ಮಾಡ್ತಾಯಿದ್ದರು. ಆದರೆ ಮೂಲ ದೇವಿಗೆ ಇದು ಏನು ಸೇವೆ ಸಲ್ಲದ ಕಾರಣ ನಂತರ ಬಂದು ಏನೇ ಆರಾಧನೆ ಮಾಡಿದರೂ ಕೂಡ ಅದು ದೇವಿಗೆ ತೃಪ್ತಿ ಆಗಲಿಲ್ಲ. ಹೀಗಾಗಿ ಸಾನ್ನಿಧ್ಯ ಅಂತೂ ಸ್ವಲ್ಪ ಕ್ಷೀಣಿಸ್ತಾ ಹೋಯಿತು. ನಂತರ ಇಲ್ಲಿ ಪೂಜೆ ಮಾಡುವವರು ಈ ಹಕ್ಕು ಸಂಬಂಧ ವ್ಯಾಜ್ಯಗಳಲ್ಲಿ ಅವರಿಗೆ ಇದು ಸೋಲಾಯಿತು. ಅವರೆಲ್ಲ ಈ ಜಾಗ ಬಿಟ್ಟು ಹೋಗಬೇಕಾದ ಸಂದರ್ಭ ಬಂತು. ಅದಾದ ನಂತರ ಈ ಜಾಗ ಸಾಧಾರಣ ಒಂದು 50 ವರ್ಷಗಳಿಂದ ಹಿಂದೆ ಪೂಜೆ ನಡೀತಿತ್ತು. 50 ವರ್ಷಗಳ ನಂತರ ಯಾವುದೇ ಒಂದು ಪೂಜೆ ವಿಧಿವಿಧಾನಗಳು ನಡೆಯದ ಕಾರಣ ಇಲ್ಲಿ ಎಲ್ಲ ಅರೂಪ ಆಯಿತು. ಇಲ್ಲಿ ಇದ್ದ ಜಾಗ ಬಿದ್ದು ಹೋಯಿತು. ಎಲ್ಲ ಜಾಗಕ್ಕೆಲ್ಲ ಕಾಡು ಬಲ್ಲೆ ಎಲ್ಲ ಬಂತು. ಹೀಗಾಗಿ ಮುಂದೆ ಏನು ಇದನ್ನು ಮಾಡುವುದು ಅಂತ ಏನು ಯಾರಿಗೂ ಗೊತ್ತಾಗಲಿಲ್ಲ. ಇದಾದ ನಂತರ ಒಂದು 10 ಇಲ್ಲಿಯ ಪರಿಸರದ ಜನ ಎಲ್ಲ ಇಲ್ಲೊಂದು ದೇವಿ ಇದೆ ಅಂತ ಹೇಳುವಂಥ ಒಂದು ಮಾತನ್ನು ಹೇಳ್ತಾ ಇದ್ದರು. ಈ ದೇವಿಗೆ ಏನಾದರೂ ಮಾಡಬೇಕು ಅಂತ ಹೇಳುವಂಥ ಒಂದು ಮನೋಭಾವನೆ ಕೂಡ ಈ ಸುತ್ತಮುತ್ತಲಿನ ಪರಿಸರದ ಮನೆಗಳೆಲ್ಲ ಅವರಲ್ಲಿತ್ತು. ಆ ಮನೆಯವರು ತಮ್ಮ ವೈಯಕ್ತಿಕ ವಿಷಯಗಳಿಗೆ ಪ್ರಶ್ನೆ ಚಿಂತನೆಗೆ ಹೋದಾಗ ಅಲ್ಲೆಲ್ಲ ಅವರಿಗೆ ಹೇಳ್ತಿದ್ದರು, ನಿಮ್ಮ ಊರಿನಲ್ಲಿ ಒಂದು ದೇವಿ ಇದೆ, ಹಾಗಾಗಿ ನಿಮಗೆ ಈಗ ಏನು ಮಾಡಲಿಕ್ಕೆ ಆಗೋದಿಲ್ಲ, ಕಾಲ ಬಂದಾಗ ನೀವೆಲ್ಲ ಸೇರಿಕೊಂಡು ಇದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ತಿದ್ರು. ಹಾಗೆ ನಾವು ಈ ಜಾಗಕ್ಕೆ ಬಂದಾಗ ಅಥವಾ ಈ ಪರಿಸರದಲ್ಲಿ ನಮ್ಮ ಆಸುಪಾಸಿನವರೆಲ್ಲ ಈ ಬಗ್ಗೆ ಹೇಳ್ತಾ ಇದ್ದರು, ಇನ್ನೊಂದು ದೇವಸ್ಥಾನ ಆಗಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಹೇಳ್ತಾ ಇದ್ದರು. ಇಲ್ಲಿ ಈಗಿರುವಂಥ ಒಂದು ಚಳ್ಳ ಸುಬ್ರಹ್ಮಣ್ಯ ಭಟ್ ಅಂತ ಹೇಳುವವರು, ಅವರ ಅಣ್ಣ ತಮ್ಮಂದಿರು ಅವರೆಲ್ಲ ಇಲ್ಲಿ ವಾಸವಾಗಿದ್ದಾರೆ. ಹಾಗೆ ಅವರದ್ದು ಕೂಡ ಇತ್ತೀಚೆಗೆ ಅವರ ಅಣ್ಣ ತಮ್ಮಂದಿರ ಪಾಲು ವಿಂಗಡಣೆ ಆದಾಗ ಈ ಸುಮಾರು 97 ಸೆಂಟು ಜಾಗವನ್ನು ಅವರು ಈ ದೇವಸ್ಥಾನಕ್ಕೆ ಅಂತೇಳಿ ಅವರು ಪ್ರತ್ಯೇಕ ಇಟ್ಟಿದ್ದರು. ಹೀಗಾಗಿ ಆ ಜಾಗವನ್ನು ಈಗ ಅವರು ನಮಗೆ, ನಾವೊಂದು ಟ್ರಸ್ಟನ್ನು ಮಾಡಿದ್ದೇವೆ, ಒಂದು 15 ಜನರ ಟ್ರಸ್ಟನ್ನು ಚಳ್ಳ ದುರ್ಗಾ ಪರಮೇಶ್ವರಿ ಮತ್ತು ಉಳ್ಳಾಕುಲು ಟ್ರಸ್ಟ್ ಅಂತೇಳಿ ಮಾಡಿದ್ದೇವೆ. ಅದಕ್ಕೆ ಆ ಜಾಗವನ್ನು ಅವರು ಇತ್ತೀಚೆಗೆ ಒಂದು ಉಚಿತವಾಗಿ, ಒಂದು ರೀತಿ ದಾನವಾಗಿ ಅವರು ನಮಗೆ ಇದನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಕೂಡ ಈ ಕಾರ್ಯದಲ್ಲಿ ಎಲ್ಲರೂ ಕೂಡ ಆ ಮನೆಯವರು ನಮ್ಮೊಟ್ಟಿಗೆ ಸರಿಯಾಗಿ ಜೋಡಿಕೊಂಡು ಈ ಕೆಲಸವನ್ನು ಈಗ ನಾವು ಮುಂದುವರಿಸ್ತಾ ಇದ್ದೇವೆ. ಈಗಾಗಲೇ ನಾವೊಂದು ಸಂಚಾಲನ ಸಮಿತಿ ಅಂತ ಒಂದು ರಚನೆ ಮಾಡಿದ್ದೇವೆ. ನಾನು ಅದಕ್ಕೆ ಅಧ್ಯಕ್ಷ ಆಗಿದ್ದೇನೆ. ಎ ವಿ ತೀರ್ಥರಾಮರು, ಕೃಷ್ಣಯ್ಯರು ಅವರೆಲ್ಲ ಸಮಿತಿಯಲ್ಲಿ ಇದ್ದಾರೆ. ಇನ್ನು ಮುಂದೆ ನಾವು ಆದಷ್ಟು ಬೇಗ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ಇದಕ್ಕೆ ಈ ಜೀರ್ಣೋದ್ಧಾರ ಕಾರ್ಯಕ್ಕೆ ನಮಗೆ ಎಷ್ಟು ಇದಕ್ಕೆ ಖರ್ಚು ವೆಚ್ಚಗಳು ಬರ್ಬೋದು ಅಂತ ಹೇಳುವಂಥದ್ದನ್ನು ಸಂಬಂಧಪಟ್ಟ ಯಾರು ಇವರಿದ್ದಾರೆ, ಶಿಲ್ಪಿಗಳಿದ್ದಾರೆ, ಮೇಸ್ತ್ರಿಗಳಿದ್ದಾರೆ, ಅವರ ಆಧಾರದಲ್ಲಿ ಇದನ್ನು ನಾವು ರಚನೆ ಮಾಡಿಕೊಂಡು ಒಂದು ಮುಂದಿನ ಜೀರ್ಣೋದ್ಧಾರ ಸಮಿತಿಯೊಂದಿಗೆ ಈ ಕಾರ್ಯವನ್ನು ನಾವು ಮುಂದುವರಿಸುವರಿದ್ದೇವೆ. ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇಲ್ಲಿ ಒಂದು ಇದರ ಪ್ರತಿಷ್ಠೆಯಾಗಿದೆ. ಈ ಪ್ರತಿಷ್ಠೆ ಇವತ್ತು ದೈವಗಳದ್ದು ಮತ್ತು ದುರ್ಗಾಪರಮೇಶ್ವರಿ ದೇವರು ಎರಡು ನಮ್ಮ ಶಕ್ತಿಗಳನ್ನು ನಾವು ಬಾಲಾಲಯದಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಎಲ್ಲರ ಸಹಕಾರದೊಂದಿಗೆ, ಈ ಊರಿನವರಿದ್ದಾರೆ, ಇನ್ನು ಕೆಲವರು ನಮ್ಮ ಹತ್ತಿರದ ಬೇರೆ ಇದಕ್ಕೂ ದೇವಚಳ್ಳ ಗ್ರಾಮದ ಒಂದಷ್ಟು ಮನೆಗಳಿದ್ದಾವೆ, ಪಕ್ಕದ ನೆಲ್ಲೂರು ಕೆಮ್ರಾಜಿ, ಅಮರ ಮುಡ್ನೂರು, ಅಲ್ಲಿಯ ಭಕ್ತಾದಿಗಳು ಹತ್ತಿರದವರು ಸೇರಿಕೊಂಡು ನಾವು ಇದನ್ನು ಮುಂದಿನ ಒಂದು 3 ವರ್ಷಗಳ ಒಳಗೆ ನಾವು ಇದನ್ನು ಇದರ ಬ್ರಹ್ಮಕಲಶವನ್ನು ಮಾಡಿ ಪೂರೈಸ್ತೇವೆ ಅಂತ ಹೇಳುವಂಥ ಒಂದು ಅಪೇಕ್ಷೆಯನ್ನು ದೇವರ ಮುಂದೆ ಇಟ್ಟಿದ್ದೇವೆ. ಅದಕ್ಕೆ ನಮಗೆ ದೇವರು ಅನುಗ್ರಹ ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮುಂದಿನ ಕೆಲಸವನ್ನು ನಾವೆಲ್ಲರೂ ಎಲ್ಲರ ಒಂದು ಸಹಕಾರ ಬೇಕು ಇದಕ್ಕೆ. ಇದಕ್ಕೆ ಸುಮಾರು ಒಂದು ಈ ಇದರ ವ್ಯಾಪ್ತಿಯಲ್ಲಿ ನಮ್ಮ ಅಂದಾಜಿನ ಪ್ರಕಾರ 500 ಮನೆಗಳಿದೆ. ಅವರೆಲ್ಲರನ್ನೂ ಹೋಗಿ ಭೇಟಿ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೆಕ್ಕೊಂಡು ಈ ಕೆಲಸವನ್ನು ನಾವು ಮುಂದುವರಿಸ್ತೇವೆ.
ನಮ್ಮ ಒಂದು ಚಳ್ಳದಲ್ಲಿ ಹಲವಾರು ವರ್ಷಗಳಿಂದ ನಮ್ಮ ಇಲ್ಲಿನ ಸುತ್ತಮುತ್ತಲಿನ ಒಂದು ಭಕ್ತಾದಿಗಳ ಬೇಡಿಕೆ ಮತ್ತು ಆ ನಿಟ್ಟಿನಲ್ಲಿ ಇಲ್ಲಿಯ ಒಂದು ದೇವರ ಸಾನ್ನಿಧ್ಯ ಇದೆ ಅಂತ ಹೇಳುವಂಥ ಪ್ರತೀತಿ. ನಮ್ಮ ಊರಿನಲ್ಲಿ ಎಲ್ಲೇ ತಮ್ಮ ತಮ್ಮ ಕುಟುಂಬದ ಬ್ರಹ್ಮಕಲಶ ಅಥವಾ ಕುಟುಂಬದ ಚಿಂತನೆಗಳು ನಡೆದಾಗ ಅಲ್ಲಿ ಇಲ್ಲಿ ಚಳ್ಳದಲ್ಲಿ ಒಂದು ದೇವಿಯ ಸ್ಥಾನ ಉಂಟು, ಅಲ್ಲಿ ಜೀರ್ಣೋದ್ಧಾರ ಆಗುವಾಗ ಸೇರಿಕೊಳ್ಬೇಕು, ಅಲ್ಲಿ ನಮ್ಮ ಇಡೀ ಊರಿಗೆ ಆ ಒಂದು ವ್ಯಾಪ್ತಿ ಉಂಟು ಅಂತ ಹೇಳುವಂಥ ಒಂದು ಎಲ್ಲರ ಮನೆಗಳ ಕುಟುಂಬಗಳ ಚಿಂತನೆಯಲ್ಲಿ ಕಂಡು ಬರ್ತಿತ್ತು. ಹಾಗೆ ಇಲ್ಲಿ ಬಂದು ಎಲ್ಲ ಭಕ್ತಾದಿಗಳು ಇಲ್ಲಿ ಒಂದು ಆಗಬೇಕು ಅಂತ ಹೇಳುವಂಥ ಬಹುಕಾಲದ ಅಪೇಕ್ಷೆ ಇತ್ತು. ಸುಮಾರು ಒಂದು 50ರಿಂದ 60 ವರ್ಷಗಳ ಹಿಂದೆವರೆಗೆ ಇಲ್ಲಿ ಒಂದು ಪೂಜೆ ನಡೀತಾ ಇತ್ತು. ಆದರೆ ಮತ್ತೆ ಬಂದಂತಹ ಇಲ್ಲಿ ಇದ್ದಂಥವರಿಗೆ ಅದನ್ನು ನಡೆಸಲಿಕ್ಕೆ ಅನಾನುಕೂಲ ಆದ ಕಾರಣ, ಅಷ್ಟು ಶಕ್ತರಲ್ಲದ ಕಾರಣ ಆ ಪೂಜೆ ನಿಂತು ಹೋಯಿತು. ಆನಂತರ ಇಲ್ಲಿರುವಂತಹ ವ್ಯವಸ್ಥೆಗಳು ಜೀರ್ಣಾವಸ್ಥೆಗೆ ತಲುಪಿದೆ. ಬಹುಶಃ ಈ ಹಿಂದೆ 2-3 ವರ್ಷಗಳ ಹಿಂದೆ ನಾವೊಂದು ಸ್ಥಳ ಪ್ರಶ್ನೆ ಇಟ್ಟುಕೊಂಡು ಇಲ್ಲಿ ಚಿಂತನೆ ಮಾಡಿದಾಗ ಇಲ್ಲಿ ಒಂದು ದೇವರ ಸಾನ್ನಿಧ್ಯ ಇದೆ. ಮೂಲತಃ ಒಂದು ತ್ರಿಪುರ ಸುಂದರಿ ಅಂತ ಹೇಳುವಂಥ ದೇವಿ ಇದ್ದರು. ಆನಂತರ ಬಂದಂಥ ಇಲ್ಲಿ ಈ ಜಾಗವನ್ನು ತೆಗೆದುಕೊಂಡು ಆರಾಧನೆ ಮಾಡಿದ್ದು ದುರ್ಗಾ ಪರಮೇಶ್ವರಿ ಆಯಿತು. ನಂತರ ದೇವಿಯಗೆ ಸ್ವಲ್ಪ ಪೂಜಾ ವಿಧಿವಿಧಾನಗಳಲ್ಲಿ ಮೂಲ ದೇವರಿಗೂ ಆಮೇಲೆ ಮಾಡ್ತಿದ್ದಂಥ ದೇವರಿಗೂ ಸರಿ ಬಾರದ ಕಾರಣ ವ್ಯವಸ್ಥೆಯ ಅವನತಿಗೆ ಹೋಯಿತು ಅಂತ ಹೇಳುವಂಥದ್ದು ಚಿಂತನೆಯಲ್ಲಿ ಕಂಡು ಬಂದಂಥ ವಿಷಯ. ಆದ ಕಾರಣ ಮುಂದೆ ಇಲ್ಲಿ ಪ್ರಧಾನವಾಗಿ ದುರ್ಗಾ ಪರಮೇಶ್ವರಿ ದೇವಿಯ ಒಂದು ಪ್ರತಿಷ್ಠಾಪನೆ ಆಗಬೇಕು. ಜೊತೆಗೆ ಉಳ್ಳಾಕುಲು ದೈವಗಳದ್ದು ಮತ್ತು ನಾಯರ್ ದೈವ ಹಾಗೂ ದುರ್ಗಾ ಇದು ರಕ್ತೇಶ್ವರಿ ದೈವದ ಪ್ರತಿಷ್ಠೆ ಆಗಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಎಲ್ಲರ ನಮ್ಮ ಊರಿನವರ ಸಹಕಾರ ಇಟ್ಟುಕೊಂಡು ಬಹುಶಃ ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಒಂದು ಆಲಯ ರಚಿಸಿಕೊಂಡು ಇವತ್ತು ನಾವು ನಮ್ಮ ಈ ಶುಭ ದಿವಸದಲ್ಲಿ ನಾವು ಒಂದು ಬಾಲಾಲಯದಲ್ಲಿ ಇಲ್ಲಿನ ಸ್ಥಳ ಸಾನ್ನಿಧ್ಯದ ದೇವರನ್ನು ದೈವವನ್ನು ಪ್ರತಿಷ್ಠೆ ಮಾಡಿಕೊಂಡು ಮುಂದಿನ 3 ವರ್ಷಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಭಕ್ತಾಭಿಮಾನಿಗಳು ಎಲ್ಲರೂ ಸೇರಿ ಒಂದು ಆಲಯವನ್ನು ರಚಿಸಿಕೊಂಡು ಅದರ ಮೂಲಕ ಬ್ರಹ್ಮಕಲಶ ಮಾಡಿ ಇಲ್ಲಿ ಆ ನಮ್ಮ ಊರಿನ ದೇವರಿಗೆ ಯಾವ ರೀತಿ ನಿತ್ಯ ನೈಮಿತ್ತಿಕಗಳು ಸಲ್ಲಬೇಕು ಅದನ್ನು ಸಲ್ಲಿಸುವಂಥ ಕಾರ್ಯ ನಮ್ಮೆಲ್ಲರ ಊರಿನವರಿಂದ ನಡಿಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಒಂದು ಮುಂದಡಿ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಆರಂಭದಲ್ಲಿ ಒಂದು ಸಂಚಾಲನಾ ಸಮಿತಿ ಅಂತೇಳಿ ಮಾಡಿಕೊಂಡು ಈ ಕೆಲಸ ಕಾರ್ಯಗಳಿಗೆ ಜೋಡಿಕೊಂಡಿದ್ದೆವು. ಆಮೇಲೆ ಒಂದು ಇಲ್ಲಿಯ ಒಟ್ಟು ನಾವೊಂದು ಊರಿನವರನ್ನು ಸೇರಿಸಿ ಈ ಒಂದು ಸ್ಥಳ ಸಾನ್ನಿಧ್ಯದಲ್ಲಿ ಆಲಯಗಳನ್ನು ನಿರ್ಮಿಸಬೇಕಾದರೆ ಒಟ್ಟಿನಲ್ಲಿ ನಮಗೆ ಒಂದು ಸ್ಥಳ ಇಲ್ಲಿ ಸುಬ್ರಹ್ಮಣ್ಯ ಭಟ್ಟು ಮತ್ತು ಸಹೋದರರು ಅನುಭವಿಸ್ತಿದ್ದರು. ಈ ಸ್ಥಳ ಅವರ ಕ್ರಯ ಕೊಟ್ಟು ತೆಗೆದುಕೊಂಡಂಥ ಸ್ಥಳ. ಇವತ್ತು ನಮಗೆ ದೇವರಿಗೆ ಇಲ್ಲೊಂದು ಆಲಯ ರಚಿಸ್ತೇನೆ ಅವರು ಕೂಡ ಅಪೇಕ್ಷೆ ಪಟ್ಟಿದ್ದರು, ಊರಿನವರು ಎಲ್ಲರೂ ಸೇರಿಕೊಂಡು ಮಾಡುವಂತ ಹೇಳುವಂಥದ್ದು. ಅವರ ಒಂದು ಬೇಡಿಕೆಯ ಮೂಲಕ ಇವತ್ತು ಈ ಸ್ಥಳ ಸಾನ್ನಿಧ್ಯದಲ್ಲಿ ನಾವೆಲ್ಲ ಊರಿನವರು ಸೇರಿಕೊಂಡು ಪ್ರಶ್ನಾ ಚಿಂತನೆಯನ್ನಿಟ್ಟುಕೊಂಡು ಇಲ್ಲಿದ್ದಂಥ ಸಾನ್ನಿಧ್ಯಗಳನ್ನು ಮರು ನಿರ್ಮಾಣ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮುಂದುವರಿಸಬೇಕು. ನಮ್ಮ ಊರಿನಲ್ಲಿರುವಂಥ ಈ ಪ್ರಧಾನ ದೇವರಿಗೆ ಮತ್ತು ಉಳ್ಳಾಕುಲು ದೈವಕ್ಕೆ ನಿತ್ಯ ಸೇವೆಗಳು ನಡೆಯುವಂತಾಗಬೇಕು ಅಂತ ಹೇಳುವಂಥ ಅಪೇಕ್ಷೆಯ ಮೂಲಕ ಇವತ್ತು ಮುಂದಡಿ ಇಟ್ಟಿದ್ದೇವೆ. ಮುಂದೆ ಒಂದು ಒಳ್ಳೆಯ ರೀತಿಯಲ್ಲಿ ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿಕೊಂಡು ಇಲ್ಲಿಯ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಎಲ್ಲ ಭಕ್ತಾಭಿಮಾನಿಗಳನ್ನು ಒಗ್ಗೂಡಿಸಿಕೊಂಡು ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೇವೆ. ಬಹುಶಃ ನಮ್ಮ ಊರಿನ ಭಕ್ತಾಭಿಮಾನಿಗಳು, ಪರ ಊರಿನ ಭಕ್ತಾಭಿಮಾನಿಗಳು ಎಲ್ಲರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಯಾಚಿಸ್ತಾ ತಮ್ಮ ಬಳಿ ಬರುವಾಗ ತಮ್ಮಿಂದ ಆದಷ್ಟು ಈ ಒಂದು ಸಹಕಾರವನ್ನು ನೀಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಇವತ್ತು ನಾವು ಬಾಲಾಲಯ ಪ್ರತಿಷ್ಠೆ ಮಾಡುವಾಗ ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಶುಕ್ರವಾರ, ವಾರಕ್ಕೆ ಒಂದು ದಿವಸ ಶುಕ್ರವಾರ ದಿವಸ ಬೆಳಿಗ್ಗೆ 8 ಗಂಟೆಗೆ ಒಂದು ಪೂಜೆಯನ್ನು ನೆರವೇರಿಸುವುದು, ಹಾಗೆ ದೈವಗಳಿಗೆ ಒಂದು ಹಣ್ಣು ಕಾಯಿಯನ್ನು ಮಾಡುವಂಥದ್ದನ್ನು ಇಟ್ಟುಕೊಂಡಿದ್ದೇವೆ. ಮತ್ತು ಸಾಯಂಕಾಲ ಪ್ರತಿ ಶುಕ್ರವಾರ ಭಜನಾ ಕಾರ್ಯಕ್ರಮ 6:30ರಿಂದ 7:30, ಅದು ತಿಂಗಳ ಪ್ರಥಮ ಶುಕ್ರವಾರ ಮಾತ್ರ ಭಜನಾ ಕಾರ್ಯಕ್ರಮವನ್ನು ಮಾಡ್ತೇವೆ. ಹಾಗೆ ಒಂದು ಇವತ್ತು ನಾವೊಂದು ಸಂಕಲ್ಪವನ್ನು ಮಾಡಿದ್ದೇವೆ.
1962ರಲ್ಲಿ ಬಂದೆವು ನಾವು. ಆ ನಂತರ ಕೆಲವು ಸಮಯದಲ್ಲಿ ದೇವತಾರಾಧನೆ ನಿಂತಿತ್ತು. ಅದನ್ನು ಮರುಸ್ಥಾಪನೆ ಮಾಡಬೇಕು ಅಂತೇಳಿ ಒಂದು ಮನಸ್ಸಿನಲ್ಲಿತ್ತು. ಹಾಗೆ ಎಲ್ಲರನ್ನು ಊರಿನವ್ರನ್ನ ಎಲ್ಲರನ್ನು ಸೇರಿಸಿ ನಾವು ಮಾತುಕತೆ ಮಾಡಬೇಕು, ಎಲ್ಲರಿಗೂ ಸಹಕಾರ ಕೊಟ್ಟರು. ಹಾಗೆ ಈ ದೇವಸ್ಥಾನಕ್ಕೆ ಬೇಕಾಗುವ ಸ್ಥಳವನ್ನು ದಾನ ಮಾಡಿದ್ದೇವೆ. ನಮ್ಮ ಹಿರಿಯರು ಸುಬ್ರಹ್ಮಣ್ಯ ಭಟ್ ಅಂತೇಳಿ ಇವರ ಮುಂದಾಳಿಕೆಯಲ್ಲಿ ನಾವು ಈ ಕಾರ್ಯವನ್ನು ಇದು ಮಾಡ್ತಾ ಇದ್ದೀವಿ. ಸೆನ್ಸ್ ಕೊಟ್ಟಿದ್ದೇವೆ.
ಎಷ್ಟು?
97 ಸೆನ್ಸ್.